ನಮಸ್ಕಾರ ವಿದ್ಯಾರ್ಥಿಗಳೇ, vishala jnana kannada YouTube ಚಾನಲ್ಗೆ ಸ್ವಾಗತ ಅಂತ ಹೇಳ್ತಾ, ಈ ವರ್ಷ ಎಸ್ ಎಲ್ ಸಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಒಂದು ವಾರ್ಷಿಕ ಪರೀಕ್ಷೆ ಒಂದು ಆ, ನ- ಕಟ್ಟುನಿಟ್ಟಿನ ಕ್ರಮದೊಂದಿಗೆ ನಡೆಯಲಿದೆ. ಸೊ ಏನು ಎತ್ತ, ಯಾವ ರೀತಿ ನಡೆಯುತ್ತೆ, ಇದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿ ತಿಳಿಸ್ಕೊಡ್ತಾ ಬರ್ತೇನೆ. ವಿಡಿಯೋನ ಕೊನೆವರೆಗೂ ನೋಡಿ ಹಾಗೂ ನಮ್ಮ ಚಾನಲ್ಗೆ ಮೊದಲನೇ ಬಾರಿ ವಿಸಿಟ್ ಮಾಡ್ತಾ ಇರುವಂಥ ವಿದ್ಯಾರ್ಥಿ ತಪ್ಪದೆ subscribe ಮಾಡ್ಕೊಳ್ಳಿ ಹಾಗೂ ಬೆಲ್ ಬಟನನ್ನು ಒತ್ತೋದನ್ನು ಮರಿಬೇಡಿ ಅಂತ ಹೇಳ್ತಾ, ಹಾಗೆ ಮಾಡೋದ್ರಿಂದ ನಾ ಮಾಡೋ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮ್ಮ ಫಸ್ಟ್ ಬರುತ್ತೆ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ. ಸೊ ವಿದ್ಯಾರ್ಥಿಗಳ ಎಸ್ ಎಲ್ ಸಿ ಎರಡು ಸಾವಿರದ ಇಪ್ಪತ್ನಾಲ್ಕು ವಾರ್ಷಿಕ ಪರೀಕ್ಷೆ ಬರುತ್ತಿರುವಂಥ ವಿದ್ಯಾರ್ಥಿಗಳಿಗೆ ಹತ್ತರಿಂದ ಹನ್ನೆರಡು ಒಂದು ಕಟ್ಟುನಿಟ್ಟಿನ ಕ್ರಮವನ್ನು ಜಾರಿಗೊಳಿಸಿರುವಂಥದ್ದು. ನಾವು ಕೆಲವೊಂದು ಅದರ ಬಗ್ಗೆ ಹೇಳ ಹೇಳ್ತಾ ಬರ್ತೇನೆ ಅಂತಂದರೆ, ಎಕ್ಸಾಮ್ ಸೆಂಟರನ್ನು ಹತ್ತು ಕಿಲೋಮೀಟರ್ ಒಳಗಡೆ ಮಾಡಬೇಕು.
ಅದರಲ್ಲಿ
ಅಂದರೆ ಎಕ್ಸಾಮ್ ಸೆಂಟರ್ ಹತ್ತು ಕಿಲೋಮೀಟರ್ ಒಂದು ಒಂದೇ ಎಕ್ಸಾಮ್ ಸೆಂಟರನ್ನು ಮಾಡಬೇಕು ಹತ್ತು ಕಿಲೋಮೀಟರ್ ಒಳಗಡೆ ಅಂತ ಹೇಳಿರುವಂಥದ್ದು. ನಂತರ ಒಂದು ಡ್ರೋನ್ನ ಕಣ್ಗಾವಲನ್ನು ಮಾಡ್ತಾರಂತೆ, ಅದು ಅದರ ಬಗ್ಗೆ ಮಾಹಿತಿ ಏನಿಲ್ಲ. ಆದರೆ ಎಲ್ಲ ಒಂದು ಎಕ್ಸಾಮ್ ಸೆಂಟರ್ಗಳಲ್ಲಿ ಸಿ ಸಿ ಟಿ ವಿ ಅಳವಡಿಕೆ ಆಗಿರುತ್ತೆ, ಸಿ ಸಿ ಟಿ ವಿ ಕಾರ್ಯವನ್ನು ನಡೆಸ್ತಾ ಇರುತ್ತೆ ಇದೊಂದು. ಹಾಗೂ ಎಸ್ ಎಲ್ ಸಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಕಲನ್ನು ತಡೆಗಟ್ಟಲು ಆ, ಒಂದು ಎಕ್ಸಾಮ್ ಸೆಂಟರ್ಗಳಲ್ಲಿ ಒಂದನೇ ಮಹಡಿ ಕಟ್ಟಡಗಳನ್ನೇ ಆರಿಸಿ ಎಕ್ಸಾಮನ್ನು ನಡೆಸ್ತಾರೆ, ಬಹುಮಹಡಿ ಕಟ್ಟಡಗಳಲ್ಲಿ ಎಕ್ಸಾಮನ್ನು ನಡೆಸುವ ಹಾಗಿಲ್ಲ ಅಂತ ಪರಿ ಕರ್ನಾಟಕ ಪರೀಕ್ಷಾ ಹಾಗೂ ಮೌಲ್ಯ ನಿರ್ಣಯ ಮಂಡಳಿ ತಿಳಿಸಿರುವಂಥದ್ದು. ಟೋಟಲಿ ಹೇಳ್ಬೇಕಂತಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕು ವಾರ್ಷಿಕ ಪರೀಕ್ಷೆ ಒಂದು, ಎರಡು, ಮೂರು ಎಸ್ ಎಲ್ ಸಿ ಒಂದು ಕಟ್ಟುನಿಟ್ಟಿನ ಕ್ರಮದೊಂದಿಗೆ ಎಕ್ಸಾಮನ್ನು ನಡೆಸ್ತಾರೆ. ಸೊ ಓದಿರುವಂಥ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ ಅಂತ ಹೇಳ್ತಾ, ನಕಲನ್ನು ತಡೆಗಟ್ಟಲು ಎರಡು ಸಾವಿರದ ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದಕ್ಕೆ ನಕಲುಗಳನ್ನು ಹೆಚ್ಚಿನದಾಗಿ ಮಾಡಿದರು. ಆದರೆ ಈ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಕಲನ್ನು ತಡೆಗಟ್ಟಲು ಹತ್ತರಿಂದ ಹನ್ನೆರಡು ರೂಲ್ಸನ್ನು ತಂದಿರುವಂಥದ್ದು. ಅದರಲ್ಲಿ ಎರಡರಿಂದ ಮೂರನ್ನು ನಿಮಗೆ ತಿಳಿಸಿದ್ದೇನೆ. ಸೊ ಇನ್ನೂ ಯಾವುದಾದ್ರೂ ಒಂದು ಆ, ಒಂದು ಅರ್ಥ ಆಗದಿರುವಂಥ ವಿಚಾರ ಇದ್ದರೆ comment ಮೂಲಕ ತಿಳಿಸಿ ಅಂತ ಹೇಳ್ತಾ ಮುಂದಿನ ಮತ್ತೆ ಸಿಗೋಣ. ಜೈ ಹಿಂದ್.